ಫೇಸು, ಥರ್ಡ್ ಫೇಸು ಎಲ್ಲ ಇದೆ. ಅದರಲ್ಲಿ ಇನ್ನಷ್ಟು ಜನ ಬರ್ತಾರೆ. ಹೆಬ್ಬಾರ್ ವಿಚಾರ ಮುಗಿದೋದಂತ ಅಧ್ಯಾಯ. ಇನ್ನು ಅವರು ನಮ್ಮ ಪಾರ್ಟಿಗೂ ಏನು ಸಂಬಂಧ ಇಲ್ಲ. ಈಗಾಗಲೇ ಅವರ ಆಕ್ಟಿವಿಟೀಸ್ ನಾವೆಲ್ಲ ಧರಣಿ ಮಾಡಿದ್ರು ಕೂತೇ ಇರ್ತಾರೆ ಅವರು. ನಾವು ಹೋರಾಟ ಮಾಡಿದ್ರು ಕೂತೇ ಇರ್ತಾರೆ. ಅಂದ್ರೆ ಅರ್ಥ ಏನು? ಅವ್ರ ಪಾರ್ಟಿಗೆ ವಿರುದ್ಧವಾಗಿದ್ದಾರೆ. ಅವರ ಆಲ್ರೆಡಿ ಕೈ ಬಿಟ್ಟಂಗೆ ನಾವು ಲೆಟರ್ ಹೋಗಿದೆ, ಕೈ ಬಿಟ್ಬಿಟ್ಟಿದ್ರು ಆಲ್ರೆಡಿ, ನಾವು ಕೈ ಬಿಟ್ಟಿದ್ದೀರಿ. ಅವರು
ಅವ್ರಿಗೆ ಆಹ್ವಾನ ಏನಾದ್ರು ಹೋಗಿದ್ಯಾ? ಸುಮಾರು ಸರಿ ಅವ್ರು ಮಾತಾಡಿದಾಗ ಹೇಳಿದ್ರು, ನಮ್ಗೆ ಕರೀತಾನೆ ಇಲ್ಲ.
ಕೊಡೋದೇ ಇಲ್ಲ ಅವ್ರಿಗೆ. ಅವರು ವಿಧಾನಸಭೆ ಒಳಗಡೆನೆ ಧರಣಿ ಮಾಡ್ಬೇಕಾದ್ರೆ ಹೇಳಿದ್ರು, ನಾನೇ ಹೇಳಿದ್ದೀನಿ ಆಚೆ ಹೋಗ್ರಿ ಅಂದ್ರು ಬರಲ್ಲ ಅವರು. ಒಂದು ಅರ್ಥ ಏನೈತೆ? ಅದರಿಂದ ಮುಗಿದ ಅಧ್ಯಾಯ. ಅವ್ರು ನಮ್ಮ ಪಾರ್ಟಿಯವ್ರು ಅಲ್ಲ, ಬಿಟ್ಬಿಡಿ.
ರಾಜ್ಯದ ಜನರ ಮುಂದೆ ಹೋದ್ರೆ ಮುಖ್ಯಮಂತ್ರಿಗಳು ಗೊತ್ತಾಗ್ತದೆ ಯಾವ ನೈತಿಕತೆ ಅವರಿಗಿದೆ ಅಂತೇಳಿ. ಯಾಕೆಂದ್ರೆ ನಾವು ಎಲ್ಲಾ ಕಡೆನೂ ಹೇಳ್ತಾ ಇದ್ವಿ, ಜನ ಪರವಾಗಿರ್ತಕ್ಕಂಥ ಸರ್ಕಾರ ಅಲ್ಲ, ಜನ ವಿರೋಧಿ ಸರ್ಕಾರ. ಇವ್ರು ಬೆಂಗಳೂರಿನಲ್ಲಿ ಕೂತ್ಕೊಂಡ್ರೆ ನೈತಿಕತೆ ಬಗ್ಗೆ ಮಾತನಾಡಿದ್ರೆ ಅದಕ್ಕೇನು ಅರ್ಥ ಇಲ್ಲ. ರಾಜ್ಯದ ಮುಖ್ಯಮಂತ್ರಿಗಳಾಗಿ ಇವರೇನು ಇವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನ್ ಕಳೆದಿದೆ ಕಳೆದ ಇಪ್ಪತ್ತು ತಿಂಗಳಲ್ಲಿ ಅಂತೇಳಿ ರಾಜ್ಯದ ಜನರ ಮುಂದೆ ಹೋದ್ರೆ ಸತ್ಯ ಏನು ಅಂತೇಳಿ ಅವ್ರಿಗೆ ಗೊತ್ತಾಗ್ತದೆ.
ಅವ್ರಿಗೆ ನೈತಿಕತೆ ಇದ್ದಿದ್ರೆ ಚುನಾವಣೆ ಪ್ರಚಾರಕ್ಕೆ ಮುಂಚೆ ಏನ್ ಹೇಳಿದ್ರು ಅವರು? ಅವ್ರ ಮ್ಯಾನಿಫೆಸ್ಟೋದಲ್ಲಿ ಏನ್ ಹೇಳಿದ್ದಾರೆ? ಅಸೆಂಬ್ಲಿಯಲ್ಲಿ ದೊಡ್ಡದಾಗಿ ಕೊಚ್ಕೊಂತಾರಲ್ಲ, ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಏನ್ ಕೊಟ್ಟಿದ್ರಿ ಮಾಡಿದಿರಿ ಅಂತ ಹೇಳಿದ್ದಾರೆ. ಎಲ್ಲಿ ಮಾಡಿದ್ದಾರೆ? ಅಂಗನವಾಡಿಯವರು ಇನ್ನೂ ಅಲಿತಾ ಇದ್ದಾರೆ, ಆಶಾ ಕಾರ್ಯಕರ್ತರು ಇನ್ನೂ ಅಲಿತಾ ಇದ್ದಾರೆ, ಪೆನ್ಷನ್ ಅವರು ಇನ್ನೂ ಅಲಿತಾ ಇದ್ದಾರೆ, ಸಂಬಳಕ್ಕೆ ಟ್ರಾನ್ಸ್ಪೋರ್ಟ್ ಇಲಾಖೆ ಸಂಬಳಕ್ಕೆ ಇನ್ನೂ ಅಲಿತಾ ಇದ್ದಾರೆ. ಅವರ ಹಳೆ ಬಾಕಿ ಇನ್ನೂ ಬಂದಿಲ್ಲ. ಬೆಲೆ ಒಂದಾದ್ಮೇಲೆ ಇವಾಗ ನಾವು ಹೋರಾಟ ಮಾಡ್ತಾ ಇದ್ದೇವಲ್ಲ, ಮೊದಲನೇ ಫೇಸಲ್ಲಿ ದೊಡ್ಡ ರೀತಿಯಾದಂತ ಒಂದು ಹೋರಾಟ ಮಾಡಿದ್ದೀರಿ. ನಾವು ಸರಿಯಾಗಿ ಹೋರಾಟ ಮಾಡಿಲ್ಲ ಅಂದ್ರೆ ರಿಯಾಕ್ಷನ್ ಯಾಕೆ ಬರ್ತಾ ಇದೆ ಕಾಂಗ್ರೆಸ್ ಅವ್ರದ್ದು? ಎಲ್ಲರೂ ಅದಕ್ಕೆ ರಿಯಾಕ್ಟ್ ಮಾಡ್ತಾ ಇದಾರಲ್ಲ ಕಾಂಗ್ರೆಸ್ ಅವರು, ಅಂದ್ರೆ ನಮ್ಮ ಹೋರಾಟ ಸಫಲ ಆಗಿದೆ ಅಂತೇಳಿ. ಈಗ ಬೆಂಗಳೂರಲ್ಲೇ ನೀವು ನೋಡ್ತಾ ಇದ್ದೀರಾ, ಒಂದಾದ್ಮೇಲೆ ಒಂದು ತೆರಿಗೆ ಏರ್ಸ್ತಾನೆ ಇದ್ದಾರೆ. ಕಸಕ್ಕೆ ತೆರಿಗೆ ಹಾಕಿದ್ರು, ಈಗ ಪಾರ್ಕಿಂಗ್ ಶುಲ್ಕಕ್ಕೆ ತೆರಿಗೆ ಹಾಕ್ತಾ ಇದ್ದಾರೆ. ಏನೊಂಥರ ಇದರ ಆಟ ಆಗುತ್ತೆ, ತೊಗಲಕ್ ದರ್ಬಾರು. ಹೇಳೋರು ಹೇಳೋರು ಯಾರು ಇಲ್ಲ. ಈಗ ಕಾಂಗ್ರೆಸ್ ಅಲ್ಲಿ ಈಗ Siddaramaiah ಒಂಥರ ವೀಲ್ ಚೇರ್ ಅಲ್ಲಿ ಇದ್ದಾರೆ. ಡಿ ಕೆ ಶಿವಕುಮಾರ್ ಅಧಿಕಾರಕ್ಕೋಸ್ಕರ ಟೆಂಪಲ್ ರನ್ನು, ಅಧಿಕಾರಕ್ಕೋಸ್ಕರ ದಿನ ಹೋಮ ಹವನ, ಬಟ್ಟಿಟ್ಕೊಂಡಿದ್ದು ಇಟ್ಕೊಂಡಿದ್ದೆ, ಬಟ್ಟಿಟ್ಕೊಳೋದು ಮುಸ್ಲಿಮರಿಗೆಲ್ಲ ದಾನ ಇರೋದು, ದುಡ್ಡನ್ನೆಲ್ಲ ಬಂದ್ಬಿಟ್ಟು. ಆ ಹಾ ಒಂಥರ ಇದು ತೆರಿಗೆ ದಾಳಿ, ಭಯೋತ್ಪಾದನಾ ದಾಳಿ ಅಂತಾರಲ್ಲ, ಭಯೋತ್ಪಾದನಾ ದಾಳಿಯನ್ನ ನಾವು ಜಮ್ಮು ಕಾಶ್ಮೀರ ಆ ಭಾಗದಲ್ಲಿ ನೋಡಿದ್ದೀರಿ. ಇದು ಬೆಂಗಳೂರಲ್ಲಿ ಮತ್ತು ಇಡೀ ಕರ್ನಾಟಕದಲ್ಲಿ ತೆರಿಗೆಯ ದಾಳಿ. ಒಂದ್ ರೀತಿ ಕಾಂಗ್ರೆಸ್ ಅವರು ಭಯೋತ್ಪಾದಕರ ರೀತಿ ತೆರಿಗೆಗಳನ್ನ ಹಾಕ್ತಾ ಇದ್ದಾರೆ. ಹಿಂದೆ ಇದ್ರಂತೆ ಅವನ್ ಯಾರೋ ತೊಗಲಕ್ಕು ಅಲ್ಲ, ಅವನೇ ಬಾಬರು ತೊಗಲಕ್ಕು
ಮೊಹಮ್ಮದ್ ಬಿನ್ ತುಘಲಕ್.
ಈ ತರದವ್ರು ಇದ್ರು. ಅವ್ರು ಬರೀ ತೆರಿಗೆ ಹಂಗೆ ಇವರು ಅದೇ ವಂಶ ನಮ್ಮನ್ನೇ, ಒಂದೇ ನಿಮಿಷ ಅಣ್ಣ, ನಮ್ಮನ್ನ ಮನುವಾದಿಗಳು ಅಂತ ಹೇಳ್ತಾರೆ. ಮನುವಾದಿಗಳು ಅಂತಾರೆ ನಮ್ಮನ್ನ. ನಾನ್ ಮನು ಯಾರು ಅಂತಾನೆ ನನ್ಗೆ ಗೊತ್ತಿಲ್ಲ, ಅವನ್ ಫೋಟೋನು ನೋಡಿಲ್ಲ ನಾನು, ಅವನ್ ಪುಸ್ತಕನೂ ಓದಿಲ್ಲ ನಾನು. ವಾದಿ ಅಂತಾರೆ ಇವರು. ಇವರು ವಾದಿ ಯಾವುದು?
ಹೇಳ್ಬೇಕಾ
ಸರ್, ಬಿಜೆಪಿ ಹಿಂದುತ್ವ ಪರ ಇರುವಾಗ ಬಿಜೆಪಿಯ ಮಾಜಿ ಇರ್ಬೋದು ಇವಾಗ ಅಥವಾ ಉಚ್ಚಾಟಿತ ಅವರಿಗೆ ಬೆದರಿಕೆ ಕೊಡ್ತಾ ಇದೆ.
ಅವ್ರದ್ದು ಇದೆ ಆಯ್ತಲ್ಲ, ಅವ್ರದ್ದು ಕುರಾನ್ದು ಇದೈತಲ್ಲ ಅವ್ರದ್ದು ಶರೀಯತ್ ಕಾನೂನು.
ನೇರವಾಗಿ ವಿಡಿಯೋ ಆಡಿಯೋ ಎಲ್ಲ ಬರ್ತಾ ಇದೆ ಯತ್ನಾಳ್ ಅವರಿಗೆ.
ನಿಮಗೆ ಕೇಳ್ತಾರೆ
ಅವ್ರ ಪಕ್ಷದಿಂದ ಉಚ್ಚಾಟನೆ ಆದ್ರೂ ಸಹಿತ ಹಿಂದುತ್ವದ ವಿಚಾರದಲ್ಲಿ ಅವ್ರ ಪರವಾಗಿ ನೀವು ಯಾಕೆ ಬರಕ್ ಮಾತಾಡ್ತಾರೆ?
ನೋಡಿ, ಯಾರೇ ಹಿಂದೂಗಳು, ಅದು ನಮ್ಮ ಪಾರ್ಟಿಯವ್ರು ಇರ್ಬೋದು, ಇನ್ನೊಬ್ರು ಇರ್ಬೋದು, ರೈಟ್ ಇರ್ಬೋದು, ಲೆಫ್ಟ್ ಇರ್ಬೋದು, ಯಾವುದೇ ಇರಲಿ, ಹಿಂದೂಗಳ ಮೇಲೆ ಹಲ್ಲೆ ಆದಾಗ ನಾವು ಅವ್ರ ಪರವಾಗಿ ನಿಲ್ತೀವಿ, ಅದು ಪ್ರಶ್ನೆನೇ ಇಲ್ಲ.
ಬೆದರಿಕೆ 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 ಕೆರೆ ಬರ್ತಾ ಇದೆ ಅಂತ
ಆದ್ರ
ಹದಿನೈದನೇ ತಾರೀಕು ಅವರನ್ನ ಮುಗಿಸ್ತೀವಿ ಅಂತ ಹೇಳಿದ್ರು ಸರ್.
ನೋಡಿ, ಇಂಥ ಈ ಗೊಡ್ಡು ಬೆದರಿಕೆಗೆ ಯಾರು ಬೆದರಲ್ಲ. ಅದ್ರ ಬಗ್ಗೆ ಸರ್ಕಾರ ಏನ್ ಕ್ರಮ ತೆಗೆದುಕೊಳ್ಬೇಕು ಅದನ್ನ ಈಗಾಗಲೇ ಎಂ ಬಿ ಪಾಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ನಾವು ಕ್ರಮ ತೆಗೆದುಕೊಳ್ತೀರಿ ಅಂತೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನೀವೇ ಕಂಟ್ಲೋ ಹೋಗ್ತಾರೆ.
ಅದರಿಂದ ನಮ್ಮಲ್ಲಿ ಈ ಶರಿಯತ್ ಕಾನೂನುಗಳು ಏನು ಬರ್ತಾ ಇದೆ, Siddaramaiah ಅಧಿಕಾರಕ್ಕೆ ಬಂದ ಮೇಲೆ ನಮ್ಮನ್ನ ಮನುವಾದಿಗಳು ಅಂತಾರೆ, ಇವರೆಲ್ಲ ನಡೆಸ್ತಾ ಇರೋದು ಶರಿಯಾ ಕಾನೂನುಗಳು. ಶರಿಯತ್ತ ಶರಿಯಾನ? ಆ ಹಾ ಶರಿಯಾ ಶರಿಯಾ ಕಾನೂನು. ನಮ್ದು ಮನು ಅಂತಾರೆ, ಇವ್ರು ಶರಿಯಾ ಕಾನೂನು. ಇದನ್ನ ಒಪ್ತೀರಾ? ಅದರಿಂದ ಇಲ್ಲಿ Siddaramaiah ಒಂದ್ ರೀತಿ wheel chair, D K Shivakumar ಒಂದ್ ರೀತಿ ಫಾಸ್ಟ್ ಟ್ರೈನ್, ಈಗ ಅಧಿಕಾರ ಕಿತ್ಕೊಳೋ ಅಂಕತೆ. ಅಧಿಕಾರ ಇಲ್ಲಿ ಆಡಳಿತ ಪೂರ್ತಿ ಕುಸ್ತೋಗಿದೆ. ಅದರ ವಿರುದ್ಧವಾದಂತಹ ಹೋರಾಟವನ್ನ ನಾವು ಒಂದು ವಿರೋಧ ಪಕ್ಷವಾಗಿ ಹೋರಾಟವನ್ನ ಪ್ರಾರಂಭ ಮಾಡಿದಿರಿ. ಇಡೀ ರಾಜ್ಯಾದ್ಯಂತ ಹೋರಾಟ ನಾವು ಮುಂದುವರಿಸ್ತೀರಿ. ನಾವು ಇನ್ನು ಮುಂದೆ ಬರತಕ್ಕಂಥ ದಿನಗಳಲ್ಲಿ ದೊಡ್ಡ ಹೋರಾಟ, ಈಗಾಗಲೇ ಬೆಂಗಳೂರಿಂದ ಮೈಸೂರುವರೆಗೂ ನಾವು ಪಾದಯಾತ್ರೆ ಮಾಡಿ ಆ ಮೂಡ ಹಗರಣದ ಹದಿನಾಲ್ಕು ಸೈಟ್ ಯಾರಿಗೆ ವಾಪಸ್ ಕೊಟ್ಟರು? ನಮ್ಮ ಹೋರಾಟದ ಫಲವಾಗಿ ಹದಿನಾಲ್ಕು ಸೈಟ್ ವಾಪಸ್ ಕೊಟ್ಟಿದ್ದು, ನಮ್ಮ ಹೋರಾಟದ ಪರವಾಗಿ ನಾಗೇಂದ್ರ ರಾಜೀನಾಮೆ ಕೊಟ್ಟಿದ್ದು. ವಿರೋಧ ಪಕ್ಷವಾಗಿ ನಾವು ಏನ್ ಮಾಡಬೇಕೋ ಸಮರ್ಥವಾಗಿ ನಾವು ಮಾಡ್ತಾ ಇದ್ದೀರಿ. ಮುಂದೇನು ಹಲವಾರು ಜನ ಮಂತ್ರಿಗಳು ಮನೆಗೆ ಹೋಗೋದು ಗ್ಯಾರಂಟಿ.
ವಕ್ಫ್ ವಿಚಾರದಲ್ಲಿ
ರಾಜ್ಯದಲ್ಲಿ ಜಾತಿ ಜನಗಣತಿ ವಿಚಾರ ಸಾಕಷ್ಟು ಚರ್ಚೆ ಆಗ್ತದೆ.
ಒಬ್ಬೊಬ್ಬರು ಒಬ್ಬೊಬ್ಬರು
ಜಾತಿ ಜನಗಣತಿ ವಿಚಾರ ಸಾಕಷ್ಟು ಚರ್ಚೆ ಆಗ್ತಿದೆ ಸರ್ ಮೂರು ದಿನಗಳಿಂದಲೂ ಕೂಡ. ಬಿಜೆಪಿ ಇದನ್ನ ಯಾವ ರೀತಿ ನೋಡುತ್ತೆ ಮತ್ತೆ ಹೋರಾಟ ಮಾಡುತ್ತಾ, ಏನ್ ನಿಲುವು ಬಿಜೆಪಿ?
ಭಾರತೀಯ ಜನತಾ ಪಾರ್ಟಿ ನಮ್ಮ ನಿಲುವು ಸ್ಪಷ್ಟವಾಗಿದೆ. ಈ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳು, ಶೋಷಿತ ಪೀಡಿತ ಸಮುದಾಯಗಳ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಅಭಿವೃದ್ಧಿ ಆಗಬೇಕು, ಅವರಿಗೆ ನ್ಯಾಯ ಸಿಗಬೇಕು, ಅದ್ರ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ನಮ್ದು ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಆದರೆ ಈ ವರದಿ ಬಗ್ಗೆ ಈ ಸರ್ಕಾರ, Siddaramaiah ಸರ್ಕಾರ ಅಂತಿಮವಾಗಿ ಯಾವ ನಿಲುವನ್ನ ತೆಗೆದುಕೊಳ್ತಾರೆ ಕಾದ್ ನೋಡೋಣ. ಬುಟ್ಟಿಂದ ಹಾವು ಬಿಡ್ತೀನಿ ಹಾವು ಬಿಡ್ತೀನಿ ಅಂತೇಳಿ Siddaramaiah ನವ್ರು ಹೇಳಕ್ ಶುರು ಮಾಡಲ್ಲ ಇಪ್ಪತ್ತು ತಿಂಗಳುಗಳಾಯ್ತು. ನಾವು ಭಾರತೀಯ ಜನತಾ ಪಾರ್ಟಿ ಅವತ್ತಿಂದನೂ ಕೂಡ ಒಂದ್ ಪ್ರಶ್ನೆ ಕೇಳ್ತಾ ಇದ್ದೇವೆ, ಉತ್ತರ ನೀಡ್ತಾ ಇಲ್ಲ Siddaramaiah ನವರು. ನಿಮ್ಮ ಹಿಂದಿನ ಅವಧಿಯಲ್ಲಿ Siddaramaiah ನವರು ಕಾಂಗ್ರೆಸ್ ಸರ್ಕಾರ ಇದ್ದಾಗ Siddaramaiah ನವರ ಹಿಂದಿನ ಅವಧಿಯಲ್ಲಿ ಎರಡ್ ಸಾವಿರದ ಹದಿನೈದರಲ್ಲೇ ವರದಿ ರೆಡಿ ಇದ್ರೂ ಸಹ, ತಯಾರಿದ್ರೂ ಸಹ ಅದನ್ನ ಯಾಕೆ ಸ್ವೀಕಾರ ಮಾಡಲಿಲ್ಲ, ಅದನ್ನ ಯಾಕೆ ಇಂಪ್ಲಿಮೆಂಟೇಷನ್ ಮಾಡಲಿಲ್ಲ? ನಾಲ್ಕೈದು ವರ್ಷ ಅವರೇ ಇದ್ರಲ್ಲ ಮುಖ್ಯಮಂತ್ರಿಗಳಾಗಿ, ಯಾರು ತಡೆದ್ರು ಅದನ್ನ? ಈಗ ಸರ್ಕಾರ ಬಂದು ಇಪ್ಪತ್ತು ತಿಂಗಳಾದ್ಮೇಲೆ ಈಗ ಯಾಕೆ ನೆನಪಾಗಿದೆ ಮತ್ತೆ? ಹಾಗಾಗಿ ಅಂತಿಮವಾಗಿ ರಾಜ್ಯ ಸರ್ಕಾರದ ಅಂತಿಮ ನಿರ್ಧಾರ ಏನಾಗ್ತದೆ ಈ ವಿಚಾರದಲ್ಲಿ? ಯಾಕೆಂದ್ರೆ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಇಟ್ಟಿದ್ರು, ಮತ್ತೆ ಸ್ಪೆಷಲ್ ಕ್ಯಾಬಿನೆಟ್ ಕರೆದಿದ್ದಾರೆ ಹದಿನೇಳನೇ ತಾರೀಕು. ಕ್ಯಾಬಿನೆಟ್ ಅಲ್ಲಿ ಅಲ್ಲ ಸಚಿವರುಗಳು ಅವ್ರು ಯಾರು ಏನೇನು ಅಭಿಪ್ರಾಯ ಕೊಡ್ತಾರೆ ಎಲ್ಲ ಕೂಡ ಚರ್ಚೆ ಆಗ್ಲಿ. ರಾಜ್ಯ ಸರ್ಕಾರ ಒಂದು ಅಂತಿಮ ಸ್ಟ್ಯಾಂಡ್ ಏನು, ನಿರ್ಧಾರ ಏನು ತೆಗೆದುಕೊಳ್ಳಿ, ತದನಂತರ ನಾವು ಅದ್ರ ಬಗ್ಗೆ ಉತ್ತರ ಕೊಡ್ತೇವೆ.
ಎಲೆಕ್ಷನ್ ಮ್ಯಾನಿಫೆಸ್ಟೋದಲ್ಲಿ ನಾವು ಹೇಳಿದ್ದು, ಅದಕ್ಕಾಗಿ ನಾವು ಮಾಡ್ತೀವಿ ಅಂತ ಹೇಳ್ತಾರೆ.
ನನ್ನ ಮೊದಲ ಪ್ರಶ್ನೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಹಿಂದೆ ಯಾಕೆ ನಿಮ್ಮ ಅವಧಿಯಲ್ಲಿ ನೀವೇ ಮುಖ್ಯಮಂತ್ರಿಗಳಿದ್ದು ನೂರ ಐವತ್ತು ಕೋಟಿ ಖರ್ಚು ಮಾಡಿ, ನೀವೇ ಹೇಳಿದಾಗ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಜನ ಓಡಾಡಿ ಎಲ್ಲ ಮಾಡಿ ವರದಿ ತಯಾರಿದ್ರು ಸಹ ಅದನ್ನ ಯಾಕೆ ಸ್ವೀಕಾರ ಆಗ್ಲಿಲ್ಲ, ಯಾಕೆ ಇಂಪ್ಲಿಮೆಂಟೇಷನ್ ಆಗ್ಲಿಲ್ಲ? ಈಗ ಇಪ್ಪತ್ತು ತಿಂಗಳಾದ್ಮೇಲೆ ಎಷ್ಟು ಬಾರಿ ಚರ್ಚೆ ಆಗಿದೆ. ಈಗ ಕ್ಯಾಬಿನೆಟ್ ಸಚಿವರು ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಅಂತಿಮವಾಗಿ ರಾಜ್ಯ ಸರ್ಕಾರ ಏನು ಅಂತ ಅಂತಿಮ ತೀರ್ಮಾನ ತೆಗೆದುಕೊಳ್ಳಿ, ಆಮೇಲೆ ಭಾರತೀಯ ಜನತಾ ಪಾರ್ಟಿ ನಮ್ಮ ಪ್ರತಿಕ್ರಿಯೆ ನೀಡ್ತೇವೆ.
ಸರ್, ನಿಮ್ಮನೆಗೆ ಬಂದಿದ್ರ ಸರ್? ನಿಮ್ಮನೆಗೆ ಸಮೀಕ್ಷೆ ಮಾಡಕ್ ಬಂದಿದ್ರ ಸರ್?
ನಿಮ್ಮನೆ ಬಂದಿದ್ರೆ ಫಸ್ಟ್ ಹೇಳಿ. ಒಂದೇ ಒಂದ್ ಹೇಳ್ತೇನೆ ಇವತ್ತಿಗೆ ಸೀಮಿತವಾಗಿ, ಈ ರಿಪೋರ್ಟ್ ಏನಿದೆ it's not only unscientific, it's also outdated. ಯಾಕಂದ್ರೆ ಹತ್ತು ವರ್ಷ ಕಳೆದಿದೆ ಈಗಾಗಲೇ. Siddaramaiah ನಿಜವಾಗ್ಲೂ ಕೂಡ ಪ್ರಾಮಾಣಿಕರೇ ಇದ್ರೆ ಹಿಂದುಳಿದ ಸಮುದಾಯಗಳಿಗೆ ನ್ಯಾಯ ಕೊಡಲೇಬೇಕು ಅನ್ನುವ ಇಚ್ಛಾಶಕ್ತಿ ಈ ರಾಜ್ಯದ ಮುಖ್ಯಮಂತ್ರಿಗಳಿಗಿದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಬಂದಿರತಕ್ಕಂತ ಈ ವರದಿ, ಯಾಕಂದ್ರೆ ಹತ್ತು ವರ್ಷಕ್ಕೊಂದ್ಸಲ ನೀವು ಸಾಮಾಜಿಕ ಶೈಕ್ಷಣಿಕ ಎಲ್ಲವೂ ಕೂಡ ವರದಿ ತೆಗೆದುಕೊಳ್ಬೇಕಾಗತ್ತೆ, ಸರ್ವೆ ಮಾಡಿಸ್ಬೇಕಾಗತ್ತೆ. ಹತ್ತು ವರ್ಷ ಮುಗಿದಿದೆಯಲ್ಲ, ಸೊ it's outdated report ಇದು. ಮುಖ್ಯಮಂತ್ರಿಗಳು ನೀವೇ ಇದ್ದೀರಿ, ನಿಮ್ದೇ ಕಾಂಗ್ರೆಸ್ ಸರ್ಕಾರ ಇದೆ, ಮತ್ತೊಮ್ಮೆ ಸರ್ವೆ ಮಾಡಿ ಅದನ್ನ, ಯಾರು ಬೇಡ ಅಂತ ಹೇಳ್ತಿದ್ದಾರೆ. ಮತ್ತೆ ಯಾರ್ಯಾರು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ ಎಲ್ಲರನ್ನೂ ಕರೀರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ, ಎಲ್ಲರನ್ನೂ ಕರೆದು ಚರ್ಚೆ ಮಾಡಿ ರೀಸರ್ವೆ ಮಾಡಿ ಅದು ಮಾಡಿ ಅದನ್ನ ಸೈಂಟಿಫಿಕ್ ಆಗಿ ಮಾಡ್ಲಿ ಅದನ್ನ.
ಅಲ್ಲ, ಸರ್ವಪಕ್ಷ ಸಭೆ ಅಥವಾ ಜಂಟಿ ಸದನ ಸಮಿತಿಯನ್ನು ಮಾಡಲಿ.
ಮೊದಲನೇದು ಅನ್ಸೈಂಟಿಫಿಕ್ ಅಂಡ್ ಔಟ್ಡೇಟೆಡ್ ರಿಪೋರ್ಟ್ ಏನಿದೆ ಇವತ್ತು, ಅದನ್ನ ಇವ್ರು ಕಸದ ಬುಟ್ಟಿಗೆ ಹಾಕ್ಬೇಕು ರಾಜ್ಯದ ಮುಖ್ಯಮಂತ್ರಿಗಳು. ಯಾಕಂದ್ರೆ ಹತ್ತು ವರ್ಷ ಕಳೆದಿದೆ, ಹತ್ತು ವರ್ಷ ಕಳೆದಿದೆ. ಹಾಗಾಗಿ ಹತ್ತು ವರ್ಷಕ್ಕೊಂದ್ಸಲ ಮತ್ತೆ ರೀಸರ್ವೆ ಮಾಡ್ಲೇಬೇಕಾಗತ್ತೆ ಇವರು.
ನಿಮ್ಮಲ್ಲೇ ಭಿನ್ನಾಭಿಪ್ರಾಯ ಇದೆಯಲ್ಲ ಸರ್, ನಿಮ್ಮ ದಲಿತ ಸಮುದಾಯದ ನಾಯಕರು ಯಥಾವತ್ತು ಜಾರಿಯಾಗಲಿ ಅಂತಾರೆ, ಸುನೀಲ್ ಕುಮಾರ್ ಅವರು ಸದನ ಸಮಿತಿ, ಜಂಟಿ ಸದನ ಸಮಿತಿ ಮಾಡಲಿ ಅಂತ, ನೀವು ಇದನ್ನ ವರದಿನೇ ಬೇಡ ಅಂತ ಹೇಳ್ತೀರಾ?
ನೋಡಿ, ನಾವೆಲ್ಲ ಪಕ್ಷದ ಮುಖಂಡಕ್ಕೂ ಚರ್ಚೆ ಮಾಡ್ತೇವೆ. ಮೊದಲು ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಸ್ಪಷ್ಟವಾಗಿ ಅದರ ನಿಲುವು ಏನು ಅಂತೇಳಿ ಸ್ಪಷ್ಟಪಡಿಸ್ಲಿ. ಮುಖ್ಯಮಂತ್ರಿ ಒಂದು ಹೇಳ್ತಾರೆ, ಉಪಮುಖ್ಯಮಂತ್ರಿ ಒಂದು ಹೇಳ್ತಾರೆ, ಇನ್ನೊಬ್ರು ಎಂ ಬಿ ಪಾಟೀಲ್ ಒಂದು ಹೇಳ್ತಾರೆ, ಪರಮೇಶ್ವರ್ ಒಂದು ಹೇಳ್ತಾರೆ. ಆಡಳಿತ ಪಕ್ಷದಲ್ಲೇ ಗೊಂದಲ ಇದೆ. ನಮ್ ಗೊಂದಲದ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂಡಿದ್ರಿ? ರಾಜ್ಯದ ಮುಖ್ಯಮಂತ್ರಿಗಳು ಪ್ರಾಮಾಣಿಕವಾಗಿ ಅವರ ಕಳಕಳಿ ಇದೆಯಾ, ಇದನ್ನ ಯಥಾವತ್ತಾಗಿ ಇದ್ ಮಾಡ್ಬೇಕು ಅಂತೇಳಿ ಮಾಡ್ಬೇಕು ಅಂತಂದ್ರೆ ಅದು ಅದರ ಪ್ರಾಸ್ ಅಂಡ್ ಕಾನ್ಸ್ ಏನು ಅಂತ ಚರ್ಚೆ ಮಾಡ್ಲಿ ಫಸ್ಟ್ ಕ್ಯಾಬಿನೆಟ್ ಅಲ್ಲಿ. ಕ್ಯಾಬಿನೆಟ್ ಅಲ್ಲಿ ಏನು ಅಂತ ಅಂತಿಮವಾಗಿ ನಿರ್ಧಾರ ಮಾಡ್ಲಿ, ಆಮೇಲೆ ಭಾರತೀಯ ಜನತಾ ಪಾರ್ಟಿ ಇದ್ರ ಬಗ್ಗೆ ನಾವು ಪ್ರತಿಕ್ರಿಯೆ ನೀಡ್ತೇವೆ.